ಇವತ್ತು ನವರಾತ್ರಿ ಎರಡನೇ ದಿವಸ ಕೆಂಪು ಬಣ್ಣ. ಓಂ ದೇವಿ ಬ್ರಹ್ಮಚಾರಿಣಿಯೇ ನಮಃ. ಇವತ್ತು ಬ್ರಹ್ಮಚಾರಿಣಿ ದೇವಿಯ ಎರಡನೇ ದಿನ ಅನುಷ್ಠಾನ. ಇವತ್ತು ಕೆಂಪು ಬಣ್ಣದ ಹೂವು, ಕೆಂಪು ಬಣ್ಣದ ಬಟ್ಟೆ, ದೇವರಿಗೂ ಸಹಿತ ನಾವು ಕೆಂಪು ಬಣ್ಣದ ವಸ್ತ್ರವನ್ನು ಸಹ ದಾನ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಬ್ರಹ್ಮಚಾರಿಣಿ ಎರಡನೇ ದಿವಸ ನವರಾತ್ರಿ ಪೂಜೆ ನಮ್ಮ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಯಾವ ರೀತಿ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿದೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆಯೇ ಇವತ್ತಿನ ನೈವೇದ್ಯ ಬಂದ್ಬಿಟ್ಟು ಪಂಚಾಮೃತ ಅಭಿಷೇಕ ಸಹ ಮಾಡಿಡ್ಬೋದು. ಹಾಗೆ ದಾಳಿಂಬೆ ಸಹ ಹಣ್ಣನ್ನು ಸಹ ನಾವು ನೈವೇದ್ಯವಾಗಿ ಇಡ್ಬೋದು. ನಾವು ಮನೇಲೆಲ್ಲ ಪೂಜೆ ಮುಗಿಸಿ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಆರು ಗಂಟೆಗೆ ಬಂದ್ವಿ. ನೋಡಿ, ಆದಷ್ಟು ನಾವೆಲ್ಲರೂ ಮಾತಾಡಿಕೊಂಡು ಕೆಂಪು ಬಣ್ಣದ ಸ್ಯಾರಿಯನ್ನೇ ಹಾಕೊಂಡ್ಬಂದಿದ್ವಿ. ದೇವಸ್ಥಾನದಲ್ಲಿ ಈ ರೀತಿ ಅಲಂಕಾರ ಆಗಿತ್ತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಒಂಬತ್ತು ದಿವಸನೂ ಸಹ ಪೂಜೆ ತುಂಬ ಚೆನ್ನಾಗಿ ಮಾಡ್ತಾರೆ. ಹತ್ತನೇ ದಿವಸ ವಿಜಯದಶಮಿ ಇರುತ್ತೆ. ಅವತ್ತು ಬನ್ನಿ ಮುರಿಯೋದಿರುತ್ತೆ. ಅವತ್ತು ಬನ್ನಿ ಮಂಟಪಕ್ಕೆ ನಮ್ಮೂರಲ್ಲಿರೋ ದೇವರೆಲ್ಲ ದೇವಸ್ಥಾನದಿಂದ ಹೋಗುತ್ತೆ. ಅವತ್ತು ಇನ್ನೂ ತುಂಬ ಚೆನ್ನಾಗಿದೆ. ಪ್ರತಿದಿನ ಸಹ ನಮ್ಮ ನವರಾತ್ರಿಯ ವಿಡಿಯೋನ ಮಿಸ್ ಮಾಡದೆ ನೋಡಿ. ಹಾಗೆ ವಿಡಿಯೋ ನೋಡಿದಂಥವ್ರು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಆರು ಆರು ಹತ್ತಾಗಿತ್ತು. ನಾವು ಪೂಜೆಗೆ ಎಲ್ಲರೂ ಸಹ ರೆಡಿ ಮಾಡಿಕೊಂಡು ಇನ್ನೇನು ದೀಪ ಹಚ್ಚಿಬಿಟ್ಟು ಓಂಕಾರದಿಂದ ನಾವು ಪೂಜೆನ ಸ್ಟಾರ್ಟ್ ಮಾಡ್ತೀವಿ. ನೋಡ್ತಾ ಇದ್ದೀರಲ್ವ, ದಿನ ದಿನ ದಿನಕ್ಕೆ ಜಾಸ್ತಿ ಜನ ಆಗ್ತಾ ಇದ್ದಾರೆ. ಹಾಗೆಯೇ ಇನ್ನೂ ದಿನ ದಿನ ದಿನಕ್ಕೆ ತುಂಬ ಜನ ಆಗ್ತಾರೆ. ಪೂಜೆ ಲಲಿತ ಸಹಸ್ರನಾಮ ಓದೋದಿರುತ್ತೆ, ಹಾಗೆ ಭಜನೆ ಇರುತ್ತೆ. ನಾವು ಇಲ್ಲಿ ಮುಗಿಸ್ಬಿಟ್ಟು ಮಾರಿಕಾಂಬ ಟೆಂಪಲಿಗೂ ಸಹ ಹೋಗಿದ್ದೀವಿ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ನಿಮ್ಮ ಮನಸ್ಸಲ್ಲಿ ಏನಾದರೂ ಕೋರಿಕೆ ಇದ್ದರೆ ನೀವು ಅಲ್ಲಿಂದನೇ ಕೇಳ್ಕೊಳ್ಳಿ. ನಮ್ಮ ವಿಡಿಯೋ ನೋಡೋದ್ರಿಂದ ನಿಮಗೆ ಅದು ನೆರವೇರುತ್ತೆ. ಹಾಗೆ ಇವತ್ತು ಕೆಂಪು ಬಣ್ಣ ಆಗಿರೋದ್ರಿಂದ ಇವತ್ತು ತಾಯಿ ಬ್ರಹ್ಮಚಾರಿಣಿ ತಪಸ್ಸು ಮಾಡಿದಂತಹ ದಿನ. ಅಂದರೆ ಬ್ರಹ್ಮ ಅಂದರೆ ತಪಸ್ಸು, ಚಾರಿಣಿ ಅಂದರೆ ನಡೆಸುವವಳು, ಕೈಗೊಳ್ಳುವವಳು ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ನಾವು ಈ ವ್ರತವನ್ನು ಮಾಡಿದ್ರೆ ನಮಗೆ ಒಂದು ಏಕಾಗ್ರತೆ ಆಗಿರ್ಬೋದು ಅಥವಾ ಒಂದು ತಪಸ್ಸು ಮಾಡಿದ ಒಂದು ನಮಗೆ ಸಿದ್ಧಿ ಸಿಗತ್ತೆ. ಇವತ್ತು ಬ್ರಹ್ಮಚಾರಿಣಿ, ಇವತ್ತು ಎರಡನೇ ದಿವಸ, ನವರಾತ್ರಿ ಎರಡನೇ ದಿವಸ. ಹಾಗಾಗಿ ಇವತ್ತು ಕೆಂಪು ಬಣ್ಣದ ಬಟ್ಟೆ ಇರುತ್ತೆ. ನೀವು ಕೆಂಪು ಬಣ್ಣದ ವಸ್ತ್ರವನ್ನು ಸಹ ದೇವಸ್ಥಾನಗಳಿಗೆ ದಾನ ಮಾಡ್ಬೋದು. ಹಾಗೆ ದೇವರಿಗೆ ನೀವು ಕೆಂಪು ಬಣ್ಣದ ಸೀರೆಯನ್ನು ಸಹ ಕೊಡ್ಬೋದು. ಹಾಗೆ ಕೆಂಪು ಹೂಗಳಿಂದ ನೀವು ದೇವರಿಗೆ ಅಲಂಕಾರವನ್ನು ಮಾಡಿ ಕೆಂಪು ಬಣ್ಣದ ಹೂಗಳಿಂದ ಸಹ ಪೂಜೆನ ಮಾಡ್ಬೋದು. ಹಾಗೆ ದಾಳಿಂಬ್ರೆ, ಹಾಗೆ ಪಂಚಾಮೃತ ಅಭಿಷೇಕ ಸಹ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ನಾವು ದೇವಸ್ಥಾನದಲ್ಲಿ ಪೂಜೆಗೆ ಎಲ್ಲರೂ ಸಹ ರೆಡಿ ಮಾಡಿ ಕೂತಿದ್ವಿ. ಆದಷ್ಟು ನನ್ನ ಕೈಲಿ ಆದಷ್ಟು ವಿಡಿಯೋನ ಹಾಕೋದಕ್ಕೆ ಟ್ರೈ ಮಾಡಿದ್ದೀನಿ. ನೀವು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ತೀನಿ. ಇನ್ನೂ ಉಳಿದಿರೋಂತಹ ದಿನಗಳಲ್ಲೂ ಸಹಿತ ನಾನು ನವರಾತ್ರಿ ವಿಡಿಯೋನ ಹಾಕ್ತೀನಿ. ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ನೋಡಿ, ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಪೂಜೆ ಮಧ್ಯದಲ್ಲಿತ್ತು, ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಒಂದು ಕಾಲು ಗಂಟೆ ಆಗುತ್ತೆ ನಾವು ಸ್ತೋತ್ರ ಪೂಜೆ ಅಂತ ಹೇಳಿಬಿಟ್ಟು ಆರು ಗಂಟೆಗೆ ಹೋದರೆ ಮನೆಗೆ ಬರೋದು ಏಳುವರೆ ಆಗುತ್ತೆ. ನಾವಿವತ್ತು ಮಾರಿಕಾಂಬ ದೇವಸ್ಥಾನದಲ್ಲೂ ಸಹಿತ ಪೂಜೆನ ಮುಗಿಸ್ಬಿಟ್ಟು ಮನೆಗೆ ಬರುವಾಗ ಒಂಬತ್ತು ಗಂಟೆ ಆಯಿತು. ಮನೆಗೆ ಬಂದು ನಾನು ವಿಡಿಯೋ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರು ಸಹ ಲೈಕ್ ಮಾಡೋದನ್ನು ಮರಿಬೇಡಿ. ಪೂಜೆಗೆ ಬಂದಂಥ ಪ್ರತಿಯೊಬ್ಬರು ಸಹ ಇದೇ ರೀತಿಯೇ ಪೂಜೆ ಮಾಡ್ತಾ ಇರ್ತಾರೆ.
ಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಾಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮ.
ದೇವಿ ತಾಯಿಗೆ
ಆರತಿಯ ಬೆಳಗಿರೆ ದೇವಿ ತಾಯಿಗೆ.
ಆರತಿಯ ಬೆಳಗಿರೆ ದೇವಿ ತಾಯಿ.
ಮಂಗಳಂ ಮಹಾದೇವಿ ಮಂಗಳಂ.
ಮಂಗಳಂ ಮಂಗಳಂ ದೇವಿ ಮಂಗಳಂ.
ಮಂಗಳಂ ಮಂಗಳಂ ದೇವಿ ಮಂಗಳಂ. ವಿಧಿ ವಿಪರ್ಯಾಸ ಸರ್ವಂ ನ್ಯೂನಾತಿರಿಕ್ತ ಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಂತ್ರಜಪಂ ಕರಿಷ್ಯೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಕೃಷ್ಣಾಯ ನಮಃ, ನಮಃ ಕೃಷ್ಣಾಯ ನಮಃ. ಸರ್ವಂ ಕೃಷ್ಣಾರ್ಪಣಮಸ್ತು. ಪ್ರಸಾದಾನ್ ದೇಹಿ. ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮಾರಿಕಾಂಬ ಟೆಂಪಲಿಗೆ ಬಂದ್ವಿ. ಮಾರಿಕಾಂಬ ಟೆಂಪಲಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಭಜನೆ ಕಾರ್ಯಕ್ರಮ ಇತ್ತು. ಇವತ್ತು ಫಸ್ಟ್ನೇ ದಿವಸ ನಮಗೆ ಇತ್ತು, ಹಾಗಾಗಿ ಭಜನೆ ಮಾಡಿ ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಭಜನೆ ಕಾರ್ಯಕ್ರಮ ಇದೆ, ಆ ವಿಡಿಯೋನ ಕೊನೆವರೆಗೂ ನೋಡಿ.
ಇಂದಿನ ದಿನವೂ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ಯೋಗ ಶುಭ ಯೋಗ, ಇಂದಿನ ಕರ್ಣ ಶುಭ ಕರ್ಣ. ಚಾಮುಂಡಾಂಬೆಯೇ ಸಿಂಹಾರೂಢಯೇ ಪಾಲಿಸಮ್ಮ ಮೊರೆ ಆಲಿಸಮ್ಮ. ಚಾಮುಂಡಾಂಬೆಯೇ ಸಿಂಹಾರೂಢಯೇ ರಕ್ಷಿಸಮ್ಮ ಮೊರೆ ಆಲಿಸಮ್ಮ. ರಕ್ಷಿಸಮ್ಮ ಮೊರೆ ಆಲಿಸಮ್ಮ.
ಪಂಕಜವದನನೆ ಪಂಕಜನಯನನೆ ಪಂಕಜನಾಭ ಪುರಂದರ ವಿಠಲ ಪುರಂದರ ವಿಠಲ ಜಯ ಜಯ ವಿಠಲ ಜಯ ಜಯ ವಿಠಲ ಜಯ ಜಯ ವಿಠಲ ಚಾಮುಂಡಾಂಬೆಯೇ ಸಿಂಹಾರೂಢಯೇ ಪಾಲಿಸ.
ಭಜನೆ ಎಲ್ಲ ಮುಗಿದ ಮೇಲೆ ಗೀತಮ್ಮ ಅವರು ಅರಿಶಿನ ಕುಂಕುಮ ಕೊಟ್ಟರು. ಮಂಡಲ್ ಪಂಚಾಯತಿ ಮೆಂಬರ್ ಆದಂಥ ನಾಗರತ್ನ ಹಾಗೆ ನೇತ್ರಾವತಿ ಇನ್ನೊಬ್ಬರು ಬಂದಿದ್ದರು. ಅವ್ರ ಹೆಸರು ನನಗೆ ಏನು ಅಂತ ಅಷ್ಟಾಗಿ ಗೊತ್ತಿಲ್ಲ. ಆದರೆ ನಮ್ಮ ನೇತ್ರಾವತಿಯವರು ಮತ್ತು ನಾಗರತ್ನ ಅವರು ನಮಗೆ ತುಂಬ ಪರಿಚಯ ಇದ್ದಾರೆ. ಅವರಿಗೆ ಗೀತಮ್ಮ ಅವರು, ಗೀತಮ್ಮವ್ರ ಸೊಸೆನೂ ಸಹ ಮೆಂಬರೇ ಸೌಮ್ಯ ಅಂದ್ಬಿಟ್ಟು ನಮ್ಮ ವೀಡಿಯೋಸ್ಗಳೆಲ್ಲ ನೀವು ನೋಡಿದ್ದೀರ. ಅವರು ಮಗು ಚಿಕ್ಕದಿರೋದ್ರಿಂದ ಬಂದಿರಲಿಲ್ಲ. ಹಾಗೆ ಗೀತಮ್ಮ ಅವರು ಎಲ್ರಿಗೂ ಸಹಿತ ಮಡ್ಲಕ್ಕಿನ ಕೊಟ್ಟರು, ಅರಿಶಿನ ಕುಂಕುಮ ಮಡ್ಲಕ್ಕಿ. ಪ್ರತಿದಿನ ಒಂದೊಂದು ಭಜನಾ ಮಂಡಳಿಯಿಂದ ಭಜನೆ ಇರುತ್ತೆ ಮಾರಿಕಾಂಬ ಟೆಂಪಲಲ್ಲಿ. ಎಲ್ರಿಗೂ ಸಹಿತ ಮಡ್ಲಕ್ಕಿ ಸಿಗತ್ತೆ. ಶ್ರಾವಣದಲ್ಲಿ ಮಡ್ಲಕ್ಕಿ ಇರುತ್ತೆ, ಹಾಗೆ ಈ ದಸರಾದಲ್ಲಿ ಅಂದರೆ ಒಂದೊಂದು ಭಜನೆ ಮಂಡಳಿಯವರು ಸಹಿತ ಒಂದೊಂದು ದಿವಸ ಭಜನೆಯನ್ನು ಮಾಡ್ತಾರೆ. ನಮ್ಮದೇ ಫಸ್ಟ್ ಭಜನೆ ಇತ್ತು ಇವತ್ತು. ತುಂಬ ಖುಷಿ ಆಯಿತು ಭಜನೆ ಮಾಡಿ. ಹಾಗೆ ಜನ ಸಹ ತುಂಬ ಜನ ಇದ್ದರು. ಅದೆಷ್ಟು ನವರಾತ್ರಿಗೆ ಜನ ಇದ್ದರು ಅಂದರೆ ದೇವಸ್ಥಾನದ ಹತ್ರನೂ ಅಷ್ಟೇ ಅಷ್ಟು ಒಂದು ಕಳೆ ಕಳೆಯಾಗಿ ದೇವಸ್ಥಾನ ಕಂಗೊಳಿಸ್ತಾ ಇತ್ತು. ಪ್ರತಿದಿನವೂ ಸಹಿತ ವಿಡಿಯೋನ ಮಿಸ್ ಮಾಡದೆ ನೋಡಿ ಫ್ರೆಂಡ್ಸ್. ವಿಡಿಯೋ ದಿನದಿಂದ ದಿನಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ನೋಡ್ತಾ ಇದ್ದೀರಲ್ಲ ಮೆಂಬರ್ ಆದಂಥ ನೇತ್ರಾವತಿ ಹಾಗೆ ನಾಗರತ್ನ ಹಾಗೆ ಕನ್ಯೆ ಮುತ್ತೈದೆಯವರಿಗೂ ಸಹಿತ ಈ ನವರಾತ್ರಿ ಟೈಮಲ್ಲಿ ಮಡ್ಲಕ್ಕಿನ ಕೊಡಬೇಕು, ತುಂಬ ಒಳ್ಳೆಯದು. ಈ ನವರಾತ್ರಿಯಲ್ಲಿ ಒಂದು ದಿವಸ ನೀವು ಕನ್ಯೆ ಮುತ್ತೈದೆಯವರಿಗೆ ಒಂದು ಐದು ಜನ ಹೆಣ್ಮಕ್ಳಿಗಾದರೂ ನೀವು ಮಡ್ಲಕ್ಕಿನ ಕೊಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡು ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ನವರಾತ್ರಿ ಶುಭವನ್ನು ತಂದುಕೊಡ್ಲಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ.